ಅಜ್ಜಿ ಹೆಸರು ಗೌರಮ್ಮ. ಯಜಮಾನ್ ತೀರ್ಕೊಂಡ ಮೇಲೆ ಎರಡು ಮಕ್ಕಳನ್ನ ಬೆಳೆಸ್ತಾ ಒಂದು ಎರಡು ನೂರ ಇಪ್ಪತ್ತು ಅಡಿಕೆ ಗಿಡ, ಒಂದಿಷ್ಟು ತೆಂಗಿನ ಗಿಡ ಹಚ್ಕೊಂಡು ಸ ತನ್ನದೇ ಒಂದು ಸಣ್ಣ ತೋಟ ಇತ್ತು. ಮಳೆ ಆಗ್ಲಿರೋದಕ್ಕೆ ನೀರಿನ ಸಮಸ್ಯೆ ಶುರು ಆತು. ನೀರಿನ ಸಮಸ್ಯೆ ಶುರು ಆಗಿದ್ದಕ್ಕೆ ಅಲ್ಲಿ ಸಿರಿಸಿ ಆ ಪ್ರದೇಶದಲ್ಲಿ ಅವ್ರಿಗೆ ಬೋರ್ ಹಾಕಲಿಕ್ಕೆ ಪರ್ಮಿಷನ್ ಇಲ್ಲ. ಆ ಯಮ್ಮ ಏನು ಮಾಡಿದ್ಲು ಅಂದರೆ, ತೋಟ ಒಣಗ್ತೈತೆ ಅಂತ ತಿಳ್ಕೊಂಡು ಐದು ಫೀಟ್ ಅಗಲ, ಅರುವತ್ತು ಫೀಟ್ ಡೆಪ್ತ್ ಎರಡು ಬಾವಿ ಆಕಿ ಒಬ್ಬಕ್ಕಿನೇ ತೆಗೆದಾಳೆ, ಯಾರೂ ಆಳು ಮಕ್ಕಳೇ ಇಲ್ಲ. ಈಗ ಹಾಕಿ ಮಂಜು ಅದು ತೋರ್ಸ್. ಅಕ್ಕಿನೇ ಮ್ಯಾಲಿಂದ ಕೆಳಗಿಳಿಬೇಕು, ಕಡ್ಕೊಂತ ಹೋಗಿ ನಾಲ್ಕು ಬಕೆಟ್ ಬಿಟ್ಟು ಅದರೊಳಗೆ ಮಣ್ಣು ತುಂಬಿ ಮತ್ತೆ ಮ್ಯಾಲ ಬಂದು ಮತ್ತೆ ಜಗ್ಗಬೇಕು ಮಣ್ಣು. ಬಾವ್ಯಾಗ ಇಳ್ಯದ್ ನೋಡ್ರಿ ಅಮ್ಮನ್. ನೋಡಿದ್ರೆ ಹೆದರಿಕೆ ಬರ್ತೈತಿ, ಇಳ್ಯದಂತೂ ದೂರ ಉಳಿತದ. ಅರುವತ್ತು ಫೀಟಿನ ಎರಡು ಬಾವಿಗಳನ್ನು ತೆಗೆದು ಅರುವತ್ತು ಫೀಟಿನ ಎರಡು ಬಾವಿಗಳನ್ನು ತೆಗೆದು ಅಲ್ಲಿ ನೀರು ಬಂತು. ಗೌರಮ್ಮ ಕರೆದಾಳ, ಗಂಗಮ್ಮ ಓಡಿ ಬಂದಾಳ ಅಲ್ಲಿ ಅಷ್ಟು. ಈಗ ತನ್ನ ಹೊಲಕ್ಕೆ ತನ್ನ ಬಾವಿ ನೀರ ಉಪಯೋಗ ಮಾಡ್ತಾಳಾಕೆ.